ಇವತ್ತೊಂದ್ ವಿಷಯ ಹೇಳ್ಬೇಕ್ರಿ ನಾ.
ಪರ್ಸು ನಾನು
ಯಾರ್ಯಾರು ವಿಡಿಯೋ ಮಾಡ್ಕೋರಿದ್ರ ಮಾಡ್ಕೊಂಡ್ಬಿಡ್ರಿ.
ಯಾಕ?
ಒಂದು ನನ್ನ ಸ್ಟೋರಿ ಹೇಳ್ಕೊಬೇಕಾಗೈತಿ ಇವತ್ನ. ಏನಪ್ಪಾ ಅಂದ್ರ veeru jamakhandi ಹಿಂಗ ಕಾಣಿಸ್ಕೊಳಕ್ ಯಾರನ್ನ ಕಾರಣಪ್ಪ ಅಂದ್ರ ಪರಸು ಕೋಲೂರವ್ರು. ಯಾಕಂದ್ರ ಅವ್ರದೊಂದು ಸಾಂಗ್ ಹಾಡ್ತಿದ್ನೆ ಯಾವಾಗ ಇದ ಟ್ರ್ಯಾಕ್ ಮೇಲೆ, ಯಾವ್ದು ಹೇಳ, ಚಂದುಳ ಚಲುವಿ ನನ್ ಹುಡುಗಿ ಹೊಕ್ಕಿಳ ಹೈಸ್ಕೂಲ ಸಾಲಿಗೆ, ಕಾಯ್ಕೋತ ನಿಲ್ಲ ಮಹಾದಿಗಿ, ಅಕ್ಕಿದೊಂದು ಚಂದನ ಸ್ಮೈಲಿಗೆ. ಅದು ಟ್ರೆಂಡ್ ಬಿತ್ತಿಗೈತಿ. ಅದಕ್ಕ ಅವಾಗ 60,000 ರೀಲ್ಸ್ ಅದು. veeru jamakhandi ಚಂದ ಹಾಡ್ತಾನ, ಪರಸು ಕೋಲೂರ್ ಹಾಡ ಹಾಡ್ತಾನ, ಪರಸು ಕೋಲೂರ್ ಇರ್ಲಿಕ್ಕಂದ್ರು ನಡಿತೈತಿ ಚಂದ ಹಾಡ್ತಾನ, ಅವ್ರ ಖಾಲಿ ಇರ್ಲಿಕ್ಕಂದ್ರ ಅವ್ರನ್ನ ಹಾಕ್ರಿ ಅಂತಿದ್ರು. ಆ ಸಾಂಗ್ನಿಂದ್ರ ನಾ ಹೈಲೈಟ್ ಆದ್ನಿ. ಅದಕ್ ಹೈಲೈಟ್ ಆಗ ಕಾರಣ ಯಾರಪ್ಪ ಅಂದ್ರ ನಮ್ಮಣ್ಣಾರಿ.
ಇಲ್ಲ, ಇನ್ನೊಂದೇನಂದ್ರ ಕಲಾವಿದರಾಗುತ್ತು ತಾಯಿ ಗುಣ ಇರ್ಬೇಕು. ಯಾರು ಇನ್ನೊಬ್ಬ ಕಲಾವಿದರನ್ನ ಬೆಳೆಸ್ಕೊತ ತಾವು ಬೆಳಿಬೇಕು. ತಾನು ಬೆಳೆದು ತನ್ನವರನ್ನು ಬೆಳೆಸುವ ಗುಣ, ಅದು ನಿಜವಾದ ಕಲಾವಿದರ ಗುಣ. ನನ್ನ ತಮ್ಮಗಳು ಇನ್ನ ಎಷ್ಟು ಮಂದಿ ಬರ್ತಾರ ಬರ್ಲಿ, ನಾ ಬೆಳೆಸಕ್ ನಾ ಪ್ರಯತ್ನ ಮಾಡ್ತೀನಿ.
ಆದ್ರ ಈ ಖುಷಿ ವಿಚಾರದಾಗ ನಾ ಏನ್ರ ಅವ್ನ್ ಕಾಣಿಕೆ ಕೊಡ್ಬೇಕ ಅನ್ಸೈತಿ, ಕೊಡ್ಲೇ ಬೇಡ.
Thank you.
ಏ ಬಂಗಾರದ ಇದ್ರಣ್ಣ, ಬಂಗಾರ ಚಪ್ಪಾಳೆ ಹೊಡ್ರಣ್ಣ.
ಅಲ್ಲ ನೋಡ್ರಿ, ಇಲ್ಲಿ ಒಂದು ಗುರುಗೂ ನಾವು ಏನು ಕೊಟ್ರು ಅದು ಗುರು ದಕ್ಷಿಣ ಕಾಣಿಕೆನಂತಿರುತ್ತ. ಬಟ್ ಕೊಡುವಂತ ಮನಸ್ಸು ಏನಿರುತ್ತಲ್ಲ ಅದು ಮಾತ್ರ ನಿಜವಾಗ್ಲೂ ದೊಡ್ಡದು. ಆ ಮನಸ್ಸು ಎಲ್ಲರಿಗೂ ಇರೋಕ್ ಸಾಧ್ಯ ಇಲ್ಲ. ಗುರುವಿಗೆ ನಾವು ಏನ್ ಅಲ್ಲ, ಅದ ಹಿರಿಯರು ಒಂದ್ ಮಾತು ಹೇಳ್ತಾರ, ಬಲ್ಲವರು ಒಂದ್ ಮಾತು ಹೇಳ್ತಾರ, ಏನ್ ಗೊತ್ತಾ? ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ನಿಜವಾಗ್ಲು ಗುರುವಿನ ಗುಲಾಮನಾದಾಗನ ಈ ಕಲೆ ಈ ಪ್ರವೃತ್ತಿ ಒಳಗ್ ನೀವು ಮುಂದೆ ಬಂದಿರಿ. ಅವ್ರಿಗೆ ಕೊಟ್ಟಂತ ಗೌರವ ಹಿಂದ್ಗಡೆ ಹೆಂಗಿತ್ತೋ ಗೊತ್ತಿಲ್ಲ, ಬಟ್ ಎಲ್ಲಾ ಪ್ರೇಕ್ಷಕರ ಮುಂದೆ ನೀವು ಕೊಟ್ಟಂತ ಗೌರವ ಅಜರಾಮವಾಗಿ ಶಾಶ್ವತವಾಗಿ ಉಳಿಯುವಂಗಿತ್ತು ನಿಜವಾಗ್ಲು. ಇವತ್ತ ಬಂಗಾರ ಬೆಲೆ ರೇಟ್ ನೋಡಿದ್ರೆ ನಿಜವಾಗ್ಲು ನಮ್ಮ ಗಂಡು ಮಕ್ಳು ಒಂದ್ ಕಿವ್ಯಾನ್ ಬುಗಡಿ ಕೊಡ್ಸುದಿಲ್ಲ ಅಂತದ್ರಾಗ. ಯಾಕಂದ್ರ ಅದ ಈ ಏನ್ ಕಾಣಿಕೆ ಕೊಡ್ತಾನಂತ ನಮ್ಮ ಮನಸ್ಸು ನಾವು ಕೂಡ ಅನ್ಕೊಂಡಿರ್ಲಿಲ್ಲ. ನಿಜವಾಗ್ಲು ಜೋರಾಗಿ ಒಂದ್ಸಾರಿ ಚಪ್ಪಾಳೆ ತಟ್ರಿ. ಆದ್ರ ನಿಜವಾಗ್ಲು ಗುರುವಿನ ಇಡಬೇಕು, ಗುರುವಿನ ನಾವು ಮನದಲ್ಲಿ ಇಡ್ಬೇಕಂದ್ರೆ ಈ ರೀತಿ ನೋಡ್ಬೇಕು, ಇದ ಸಾಕ್ಷಿ ನಿಜವಾಗ್ಲು.
ಹಾಗೆ ಹಾಗೆ ಇಬ್ರು ಒಂದು ಅವ ಹಾಡಿದ್ದ ಒಂದ್ ಸಾಂಗ್ ಹಾಡ್ತಿದ್ನ. ಇನ್ನೊಂದ್ ಯಾವ್ದಪ್ಪ ಅಂದ್ರ ಮರಿತಾರು ಹೆಂಗರೆ ಮರಿತಾರು ಆಗಿತನ ಇಬ್ರು ಕೂಡಿ ಹಾಡ್ತೀವಿ ಇವತ್ತ. ತಾವೆಲ್ಲರೂ ಕೇಳಿ ಕೇಳಿ ಅನ್ಸಿ ಹಾಡೋಣ್ರಿ.
ಹಾ.
ಅಣ್ಣ ಇನ್ನೊಂದ್ರಿ, ನಾನು ಅಣ್ಣ ಬಾಯ್, ಅಣ್ಣ ಬಾಯ್, ಅಣ್ಣಾರ ಆಲ್ಮಟ್ಟಿ ಶೂಟಿಂಗ್ ಬಂದಿದ್ರಿ. ನಾ ಒಂದು ಫೋಟೋ ಕೇಳಿದೆ, ಇವ್ರ ಕಡೆದವ್ರು ನನಗೆ ಕೊಡಿಸ್ಲಿಲ್ಲ. ಮತ್ತ ಅವಾಗ ನಾ ಬಾಳ ಅಂದ್ರ ಒಂದ್ 4-5 ಸಾವಿರ ಅಷ್ಟ ಫಾಲೋವರ್ಸ್ ಇದ್ರ. ಹೊಳ್ಳಿ ನಾನು ಆರ್ಕೆಸ್ಟ್ರಾಗ ಹೋದಾಗ ಬೆಳಗಾವ್ಗೆ ಹೋಗಿದ್ದೆ ರೀ. ನನ್ಗ ಅವಾಗ ಯೂಟ್ಯೂಬ್ ಒಳಗ 5,000 ಫಾಲೋವರ್ಸ್ ಇದ್ರ. ಅಲ್ಲಿ ನೋಡಿದ್ರ ನಾ ಇಲ್ಲಿ ಬಂದು ಟೇಜ್ ಹತ್ತಾನ ಮೊದಲು ಬಂದು ನನ್ನ ಕೈ ಹಿಡಿದ್ರ. ಇವ್ರು ಆಲ್ಮಟ್ಟಿ ಹನುಮಂತ ಅಂತ ಈಗೀಗ ಬೆಳ್ಯಾಕತ್ತಾರ. ನಮ್ಮನ್ನ ಬಹಳ ಬೆಳೆಸಿರ್ ನೀವು, ಇಂಥ ಸಣ್ಣ ಕಲಾವಿದರಿಗೆ ಬೆಳೆಸಂದಿದ್ದು ಇಡೀ ಉತ್ತರ ಕರ್ನಾಟಕ ಎಲ್ಲಾರು ಕೂಡ ನಾ ಕಾರ್ಯಕ್ರಮ ಮಾಡೀನ್ರಿ, ಯಾರು ಹೇಳಿಲ್ಲ. ಆ ಮಾತು ಹೇಳಿದ್ದು ನಮ್ಮ ಪರಸು ಅಣ್ಣ. ಆಲ್ಮಟ್ಟಿ ಹುಡುಗ ಇವ, ಆಲ್ಮಟ್ಟಿ ನಡ್ಗುಂದಿ ಹುಡುಗ, ಇವಂಗ ನೀವು ಎಲ್ಲಾರು ಸಪೋರ್ಟ್ ಮಾಡ್ರಿ ಅಂತ ಹೇಳಿ ಬಾಳ ಮಂದಿ ಕೂಡ ಮಾಡೀನ್ರಿ. ಬಾಳು ಬೆಳಗುಂದಿ ಅಣ್ಣ ಹಿಡಿದು ಈಗ ನಮ್ಮ ಇವ್ರು ಎಲ್ಲಾರು ಕೂಡ ಮಾಡೀನ್ರಿ. ಅದು ಮಾತು ಹೇಳಿದ್ದಂದ್ರ ನಮಗ ಪರಸು ಅಣ್ಣ ಒಬ್ರ, ಮತ್ತಾರು ಹೇಳಿಲ್ಲ. ಆದ್ರೂ ನಾ ಆಗಳ ಬಾರ್ ಅಂಗಡಿ ಓನರ್ ಬರ್ದಿದ್ದು ಸಾಹಿತ್ಯ ಮೊದಲು ಇವ್ರು ಬರ್ದಾರ್ರಿ. ಅದು ದಾಶಾಳ ನನ್ನೂರ ನಾ ಅದ
ನಂಬಲಿಲ್ಲ ಹುಡುಗ್ಯಾರ.
ಆ ಟ್ರ್ಯಾಕ್ ಇಟ್ಕೊಂಡ ಆಕ್ಚುಲಿ ಇವ್ರಿಗೆ ಕೊಡ್ಬೇಕಿತ್ತು ಹಾಡಕ್, ಯಾಕಂದ್ರ ಅದು ಡಬಲ್ ಹಾಡೋದಿಲ್ಲ. ಈಗ ನೆಕ್ಸ್ಟ್ ಐತ್ರಿ ಅಣ್ಣರ ದನಿಲೆ ಒಂದು ಬರ್ತೈತಿ, ಅದು ನನ್ನ ಸಾಹಿತ್ಯ ಆಗಿರ್ತೈತಿ. ಅದು ನಿಮ್ ಎಲ್ಲಾರ ಆಶೀರ್ವಾದ ಅಣ್ಣನ ಕಂಟ್ಲಿಂತ್ರ ಬರ್ತೈತಿ. ನಮಸ್ಕಾರ.
ಬರ್ಲಿ ಜೋರದ ಚಪ್ಪಾಳೆ.
ಇವ್ರು ಆ ಸಾಂಗ್ ಪೂರಾ ಡೈರೆಕ್ಷನ್ ಮಾಡಿದ್ದೀವ್ರಿ. ಕಂದ ಹಿಂಗ್ ಬರ್ಬೇಕ, ಹಿಂಗ್ ಬರ್ಬೇಕ, ನೀ ಆಕ್ಟಿಂಗ್ ಮಾಡ್ಬೇಕ. ನನ್ಗಿನ ಆಕ್ಟಿಂಗ್ ಬರೋದಿಲ್ಲ. 4-5 ಗಜ್ಜು ಹೊಡೆದು ಕಳ್ಸ್ಯಾಳ್ರಿ. ವಿಷ್ಣು ಅಣ್ಣ ನನಗ್ ಡ್ಯಾನ್ಸ್ ಬರೋದಿಲ್ಲ, ಆದ್ರೂ ವಿಷ್ಣು ಅಣ್ಣ ಡ್ಯಾನ್ಸ್ ಮಾಡ್ಸ್ಯಾನ. ಇವ್ರ ಎಲ್ಲಾರ ಕಲಾವಿದ್ರು ಈಗ ಇದು ಹುಲಿ ಇದು ಎಲ್ಲಾರು ಮೈಲಾರಿ ಹಾಡೇನೇನಂತಾರ. ಮೈಲಾರಿ ಹಾಡಿದಲ್ರಿ, ನಮ್ ಪರಸೋಣ್ಣ ಹಾಡಿದ್ದ
ಏನಿದು ಹುಲಿ?
ಹುಲಿ.
ಫಾರೆಸ್ಟ್ ಆಫೀಸಿಗೆ ಫೋನ್ ಮಾಡ್ರಿಪ್ಪ, ಕಾಡ್ನ್ಯಾಗ ಬಿಡು.
ಏ ನಿಮ್ಮವನ ನೀ ಆನಿದ್ದಂಗದಿ ಪಾರಿ.
ಏಯ್, ಗುಂಪಿನ್ಯಾಗ ಬರೋದು ಕುರಿಗಳು, ಸಿಂಗಲ್ ಆಗಿ ಬರೋದು ಹುಲಿಗಳು. ಬರ್ಲಿ ಜೋರದ ಚಪ್ಪಾಳೆ.
ಹಾ ಹಾ ಅಣ್ಣ
ಇದು ಕುರಿಯಲ್ಲ ಮರ, ಆಣಿ ಮರಿ ಇದು.
ಎಲ್ಲರಿಗೂ ಧನ್ಯವಾದಗಳು.
ಇದು ಕುರಿಯಲ್ಲ, ಆಣಿ ಮರಿ ಇದು. ಓಕೆ.
ಮರಿತಾರೋ ಹೆಂಗರೆ ಮರತ ಇರತಾರೋ, ಜೀವನಾನ ಅಲಗಲ ಬಡದ ಏನು ಅರಿದಂಗ ಇರತಾರೋ, ಸರಿತಾರೋ ಸರಿತಾರೋ ಸವಕಾಸ ಸರಿತಾರೋ.
ಪಟ್ಟಣ ಸರದ್ರ ಸಹಿತ ನಂತ ಸಣ್ಣಂಗಿ ಕೊಲುತ್ತಾರ.
ಹೋತ ಹೋತ ಕಾಲ ಹದಗೆಟ್ಟು ಹೋತ.
ಫ್ಯಾಷನ್ಕ್ಕಾಗಿ ಪ್ರೀತಿ ಮಾಡೋದು ಬಂತು. ಏ ಇದ್ದಿ ಕಾಲೇಜ್ ಕಲಿಯುವಾಗ ಗಂಡ ಜೋಡಿ ನೀ ದೋಸ್ತಿಯ ಮಾಡಿದ್ದಿ.
ಸಾಲಿ ಕಲಿಯುವಾಗ ಗೆಳತಿ ನೀನು ಸಣ್ಣಾಕಿ ಇದ್ದಿ, ಕಾಲೇಜ ಕಲಿಯುವಾಗ ನನ್ನ ಜೋಡಿ ನೀ ದೋಸ್ತಿಯ ಮಾಡಿದಿ.
ಹಗಲ ರಾತ್ರಿ ಅನ್ನದ ನನಗ ಬೆಟ್ಟಿಗೆ ಬರುತ್ತಿದ್ದಿ,
ಮನಿಯಾಗ ಬೈದರು ಒಟ್ಟ ಮಾತಾಡಬೇಕು ಅನ್ನತಿದ್ದಿ.
ಮಾತಾಡ್ಬೇಕನ್ನತಿದ್ದಿ, ನನ್ನ ಜೋಡ ನೀನು ಬೆರುತ್ತಿದ್ದಿ.
ಸೋನಿ ಸೋನಿ ಮಾಡಿದ ದೇವರ ಆಣಿ,
ಮೊನ್ನಿ ಮೊನ್ನಿ ನೀ ಆಗಲ ಕಾಣಿ. ಟ್ರ್ಯಾಕ್ಟರ್ ಹುಟ್ಟ ಕಟ್ಸಾಕ ನನಗ ರೊಕ್ಕ ಕೊಟ್ಟಿದ್ದಿ, ಮನಿಯಾಗ ಬೈತಾರಂತ ನನಗ ದಿನ ಹೇಳುತ್ತಿದ್ದಿ.
ಕಟ್ಟಸಕ ನನಗ ರೊಕ್ಕ ಕೊಟ್ಟಿದ್ದಿ, ಮನಿಯಾಗ ಬೈತಾರಂತೇಳಿ ನನಗ ದಿನ ಹೇಳತಿದ್ದಿ. ಇನ್ನರೆ ನೆವ ಮಾಡಿ ನನ್ನ ಬೆಟ್ಟಿಗೆ ನೀನು ಬರತಿದ್ದಿ, ಅದನ್ನೆಲ್ಲ ಮರೆತ ನಿಮ್ಮ ಮನಿಯಾಗ ಹೆಂಗರೆ ಕುಂತೀದಿ, ಹೆಂಗರೆ ಕುಂತೀದಿ, ನನ್ನ ಮರ್ಗಾಕ ಹಚ್ಚಿದಿ.
ಸೋನಿ ಸೋನಿ ಮಾಡಿದ ದೇವರಾಣಿ, ಮೊನ್ನಿ ಮೊನ್ನಿ ನೀ ಆದಲ ಕಾಣಿ. 400 ಕಿಲೋಮೀಟರ್ ಇದ್ರು ಮರಿಯಕ್ಕಾಗುದಿಲ್ಲ,
ಎರಡು ಮೂರ
ಜಾಗ ನಿನ್ನ ಮನೆ ಐತಿ ಬಿಡಲಕ್ಕಾಗುದಿಲ್ಲ.
ಯಾರ ಮ್ಯಾಲ ಸಿಟ್ಟ ಇಟ್ಟುಕೊಂಡ ಪ್ರೀತಿಯ ಮಾಡಿಲ್ಲ, ಬ್ಯಾಡ ಬ್ಯಾಡ ಅಂದ್ರು ಎಷ್ಟ ಬಡ್ಕೊಂಡ್ರು ಮನಸ್ಸ ಕೇಳಲಿಲ್ಲ. ಸಾವಿರ ಹುಡುಗ್ಯಾರು ಸಾಲಾಗಿ ನಿಂತರು ಯಾರನ್ನು ನೋಡುವುದಿಲ್ಲ.
ಐಶ್ವರ್ಯರೇ ಬಂದ್ರು ನನ್ನ ಗೆಳತಿ, ನೀನ ನನಗ ಮೊದಲ, ನೀನ ನನಗ ಮೊದಲ, ಹೃದಯ ಆಗ್ಯಾವ ಅದಲ ಬದಲ.
ಅಗಲಿದ ಗೆಳತಿ ಅರಿವ ಹಿಡಿಲಿಲ್ಲ ನೀನ, ಎಷ್ಟು ದಿನ ಬಾಳೆ ಮಾಡ್ತಿ ನೋಡ್ತನ ನಾನ. ಅದ ಎಷ್ಟು ದಿನ ಬಾಳೆ ಮಾಡ್ತಿ ಆ ತಾಳಿ ಕಟ್ಕೊಂಡ ಪಲ್ಲವಿ ನಿನಗ ಹರೇತಿ ಅಂತ ಹಾರ್ಯಾಡ ಬ್ಯಾಡ ಹುಡುಗಿ ನೀ ನನಗ. ಒಬ್ಬರ ಜೋಡಿ ನಿಯತ್ತಾಗಿ ಇರುದ ಕಲಿಯ ಮೊದಲ, ಬಾಯಿತಿ ಅಂತ ಮಾತಾಡಿದ ಮಾತ ಮಾಡ ಬ್ಯಾಡ ಬದಲ. ಸೌದತ್ತಿಗೋಗಿ ಹಾಕಾಕ ಹತ್ತಿ ನಡಿಯ ನೀ ಜೋಗ, ಮುತ್ತ ಕಟ್ಟಿಸ್ಕೊಂಡ ಬರ್ತನ ರೆಡಿ ಮಾಡುವ ಬ್ಯಾಗ.
ರೆಡಿ ಮಾಡ್ಕೋ ಬ್ಯಾಗ, ಬಿಡ ಚಿಲ್ಲರ ರೋಗ.
ಇಲ್ಲಂದ್ರ ತಿನ್ನತಿ ಏನ ನೀ ಹೊಟ್ಟಿಗೆ ಹುಲ್ಲ, ಕಂಡ ಕಂಡವ್ರಿಗೆ ಪಲ್ಲವಿ ಕಿಸಿತಿಯ ಹಲ್ಲ.
ನಿನ್ನ ಚಿಂತ್ಯಾಗ ರಕ್ತ ಹೆಪ್ಪಗಟ್ಟೈತ ಮೈಯಾಗ, ನೀವಾದ ಮ್ಯಾಗ ಹಾಸಿಗೆ ಹಿಡದ ಮಲಗಿ ಮನಿಯಾಗ.
ಬರ್ಲಿ ಜೋರ ಚಪ್ಪಾಳೆ.
Thank you, thank you, thank you, ಧನ್ಯವಾದಗಳು.
ನಮ್ಮ.